ಏನು ಬಾಮೈದ, ಅಲ್ಲ ಇಂಥ ಕೆಲಸ ಮಾಡಿಬಿಟ್ಟಲ್ಲ, ನಾನು ಬೇಡ ಬೇಡ ಅಂತಂದ್ರೂ ಆ ಹಸ ಕತ್ಕೊಂಡಂತ ಹೋಗೋಂಥದ್ದು ಏನಾಗಿತ್ತು? ಹಾಂ, ಸುಮ್ಮನೆ ಇರ್ಬೇಕು ತಾನೆ. ಹೆಂಗೋ ಅತ್ಲಾಗ ಹಸ ಮೇಯ್ಸ್ಕೊಂಡು ಹಾಲು ಹಾಕ್ಕೊಂಡು ಆರಾಮಾಗಿದ್ದೀವಿ. ಇದೆಲ್ಲ ಬೇಕಾ ಜೈಲು ಅದು ಇದು ಅಂತಾನ? ಅಯ್ಯ
ಅಯ್ಯೋ ಸುಮ್ಮನಿರ್ ಬಾಬಾ, ಏನಾಗಲ್ಲ. ಆ ನಂದಿನಿ ನಾನೇ ದೊಡ್ಡಿದು ಅಂತನ ಮೆರೀತಾ ಇದ್ದಾಳೆ. ಅದು ಸರಿಯಾಗಿ ನಮ್ಮಯ್ಯ ಆ ನಂದಿನಿ ನೋಡು, ಸಿದ್ದು ನೋಡು, ಅವ್ರು ಎಷ್ಟು ಚೆನ್ನಾಗಿ ಮಾಡ್ತಾರೆ, ಹಾಲಾಗ್ತಾರೆ ಅಂತಾನ. ಅದಕ್ಕೇನೆ ಅವ್ರಿಗೊಂದು ಗತಿ ಕಾಣಿಸ್ಬೇಕು ಅಂತಾನ ನಾನು ಕತ್ಕೊಳೋದೆ. ಆದರೆ ನಮ್ಮ ಸಿ ಸಿ ಕ್ಯಾಮ್ರಾ ನಮಗೆ ಎಡವಟ್ಟು ತಂದಿಕ್ಕುತ್ತೆ, ನಮ್ಮನ್ನೇ ಸಿಕ್ಕಾಕ್ಸುತ್ತೆ ಅಂತಾನ ನನಗೆ ಗೊತ್ತಿರಲಿಲ್ಲ. ಹಾಂ, ಆ ಸಿ ಸಿ ಕ್ಯಾಮ್ರಾನ ಮೊದಲು ತೆಗೆದು ಬಿಸಾಕ್ಬೇಕು. ಹಾಂ.
ಅಯ್ಯೋ ಬಾಮೈದ, ಹಂಗೆಲ್ಲ ಏನಾನ ಮಾಡ್ಗಿಡಿಯ, ಆಮೇಲೆ ನಿಮ್ಮಮ್ಮಗೆ ಏನಾನ ಗೊತ್ತಾದರೆ ಇಬ್ರಿಗೂ ಬೆಂಡೆತ್ಬಿಡುತ್ತೆ. ಹಾಂ, ಏನು ಅಂದ್ಕೊಂಡಿದ್ಯಾ? ನಮ್ಮನ್ನು ಕಾಯಕ್ಕೋಸ್ಕರನೇ ಆ ಸಿ ಸಿ ಕ್ಯಾಮ್ರಾ ಹಾಕ್ಸಿರೋದು ನಿಮ್ಮಮ್ಮಯ್ಯ. ಅಂಥದ್ರಾಗೆ ಆ ಸಿ ಸಿ ಕ್ಯಾಮ್ರಾನೇ ತೆಗೆದು ಬಿಸಾಕನ ಅಂತ ಹೇಳ್ತಾ ಇದೆಯಲ್ಲ, ದುಡ್ಡು ಎಷ್ಟು ಖರ್ಚು ಮಾಡೈತೆ ನಿಮ್ಮಮ್ಮಯ್ಯ, ಆಮೇಲೆ ಏನೂ ಇಲ್ಲ, ಬೆಂಡೆತ್ಬಿಡುತ್ತೆ. ಸುಮ್ಮನಿರು. ಈಗಿನ ಜೈಲಿಗೆ ಹೋಗಿ ಬಂದಿದ್ಯಾ, ಮತ್ತೆ ನಿಮ್ಮ ಅಮ್ಮಯ್ಯನ ಹತ್ರ ನೀನು ಉಗ್ಗಿಸ್ಕೋಬೇಕಾ? ಹಾಂ, ಏಯ್ ನೀನು ಏನು ಎಡವಟ್ಟು ಕೆಲಸ ಮಾಡ್ತೀಯಪ್ಪ, ಸುಮ್ಮನೆ ಇರೋಣ ಅಂಬಲ್ಲ. ಹೆಂಗೋ ನಾವಿಬ್ಬರು ಆರಾಮಾಗಿದ್ದೀವಿ ಹಸುಗಳ್ನ ಮೇಯ್ಸ್ಕೊಂಡು, ಅಂಥದ್ರಾಗ ಸುಮ್ಮನೆ ಇರೋದು ಬಿಟ್ಟು ಹಸ ಕದಿಯಕ್ಕೆ ಹೋಗಿದ್ದಿ. ಈಗ ನೋಡಿದ್ರೆ ಸಿ ಸಿ ಕ್ಯಾಮ್ರಾ ಬಿಚ್ಚಿ ಬಿಸಾಕನ ಅಂತ ಹೇಳ್ತಾ ಇದ್ದೀಯ. ಹಾಂ, ಹಂಗೆಲ್ಲ ಮಾಡ್ಗಿಡಿ, ಆಮೇಲೆ ನಿಮ್ಮ ಅಮ್ಮ ಇದ್ದಾಗೆ ಉಗ್ಗಿಸ್ಕೋಬೇಕಾಗತ್ತೆ ನಿನ್ನ ಜೊತೆಗೆ ನಾನು. ಹಂಗೆಲ್ಲ ಮಾಡಕ್ಕೆ ಹೋಗ್ಬೇಡ, ಸುಮ್ಮನಿರು.
ಮತ್ತೆ ಇವಾಗ ನಂದಿನಿ ಹಸು ಕದ್ಕೊಂಡು ಹೋಗಿದ್ದಕ್ಕೆ ಹೆಂಗೋ ದುಡ್ಡು ಸಿಕ್ತು ಖರ್ಚಿಗೆ, ಯಾವ ಇದು ಇರಲ್ಲ. ನಮ್ಮ ಅಮ್ಮನ ಕಾಟನೂ ಸ್ವಲ್ಪ ಕಮ್ಮಿ ಆಗುತ್ತೆ ಅಂತನ ನಾನು ಏನೇನೋ ಮಾಡಿದೆ. ಆ ಸಿ ಸಿ ಕ್ಯಾಮ್ರಾಯಿಂದಾನೇ ತಾನೇ ನಾವು ಸಿಗಾಕೊಂಡಿದ್ದು, ಜೈಲಿಗೆ ಹೋಗಿ ಬಂದಿದ್ದು. ಹಾಂ, ಈಗ ನೋಡಿದ್ರೆ ಹಿಂಗಾಗೋಯ್ತು. ಅದಕ್ಕೆ ಆ ಸಿ ಸಿ ಕ್ಯಾಮ್ರಾ ಬೇಡ, ಏನು ಬೇಡ, ಮೊದಲು ಕಿತ್ ಬಿಸಾಕನ ಸುಮ್ಮನಿರು. ಹಾಂ,
ಏನ್ರಿ ಅದು ಸಿ ಸಿ ಕ್ಯಾಮ್ರಾ ಕಿತ್ ಬಿಸಾಕ್ತೀನಿ ಅಂತ ಹೇಳ್ತಾ ಇದ್ದೀರಾ? ಹಾ, ಏನಣ್ಣದು?
ಏನೂ ಇಲ್ಲ, ಸುಮ್ಮನೆ ಹೋಗೆ.
ನೋಡಮ್ಮ, ನಿನ್ನ ಗಂಡನ್ನ ಸಿ ಸಿ ಕ್ಯಾಮ್ರಾ ಇರೋದಕ್ಕೆ ನಾನು ಸಿಗಾಕೊಂಡಿರೋದು, ಅವನ್ನೇ ಕಿತ್ತು ಬಿಸಾಕನ ಅಂತ ಹೇಳ್ತಾ ಇದ್ದಾನೆ. ನಿಮ್ಮಮ್ಮ ಏನಾನ ಕೇಳಿಸ್ಕೊಂಡ್ರೆ ಬೈತೈತೆ, ಬೇಡ ಸುಮ್ಮನಿರು ಅಂತಂದರೆ ಅದರಿಂದ ನಮಗೆ ತುಂಬ ತೊಂದರೆ ಆಗ್ತೈತಿ ಅಂತ ಹೇಳ್ತಾನೆ. ಹಾಂ, ಕಳ್ತನ ಮಾಡೋದು ಯಾಕೆ ಬೇಕಾಗಿತ್ತು ಅಲ್ವಾ ಇವನಿಗೆ?
ಇನ್ನೊಂದ್ಸರಿ ಮಕ್ಕುಗೆ ಅಣ್ಣ. ಅಯ್ಯ, ಈ ಅಪ್ಪಗೆ ಒಂದೀಟು ಗೊತ್ತಾಗಲ್ಲ, ಏನೂ ಇಲ್ಲ. ಸುಮ್ಮನೆ ಹಸ ಮೇಸ್ಕೊಂಡು ಇರೋದ್ ಬಿಟ್ಟು ಹ್ಮ್ ಸಿ ಸಿ ಕ್ಯಾಮ್ರಾ ಕಿತ್ತಾಕ್ತಾನಂತೆ. ಹಾ, ಈಗ ಜೈಲ್ಗೆ ಹೋಗಿ ಬಂದಿರೋದೇ ಸಾಕು. ಆಮೇಲೆ ನಿಮ್ಮ ಅಮ್ಮ ಇಂತ ಉಗಿಸ್ಕೋಬೇಕಾಗುತ್ತೆ. ಅದಕ್ಕೋಸ್ಕರ ನಾ ಎಷ್ಟು ದುಡ್ಡು ಖರ್ಚು ಮಾಡತ್ ನಿಮ್ಮ ಅಮ್ಮಯ್ಯ, ಅದನ್ನೆಲ್ಲ ಎಲ್ಲಿ ತಂದು ಕೊಡ್ತೀಯ? ಈಗ ಹಸಂ ನಂದಿನಿ ಹಸ ತಗೊಂಡೋಗಿ ಎಲ್ಲೋ ಮಾರ್ಬಿಟ್ಟು ಯಾವನ್ಗೋ ದುಡ್ಡು ಕೊಟ್ಟಿದ್ಯಲ್ಲ, ಅದನ್ನ ಯಾವಾಗ ಇಸ್ಕೊಬತ್ತೀಯ? ಹಾ, ನಿಮ್ಮ ಅಮ್ಮ ಅದ್ ನಿನ್ನ ಕೇಳಿಲ್ವಾ?
ಕೇಳೈತೆ ಕಣೆ, ಆದರೆ ಏನು ಮಾಡೋದ, ನವೀನ್ ಅನ್ನೋನು ಕೈಗೂ ಬಾಯಿಗೂ ಸಿಗ್ತಾ ಇಲ್ಲ. ಇಸ್ಕೊ ಬರೋಣ ಅಂತ ಇದ್ದೀನಿ ನಾನು. ಆ ನನ್ನ ಮಗ ಈ ದುಡ್ಡು ತಗೊಂಡು ಎಲ್ಲಿಗೆ ಹೋಗ್ಯಾವನೋ ಏನೋ. ನೀನು ಕೇಳಿದಾಗೆಲ್ಲ ಕೊಡ್ತೀನಿ, ನೀನು ಕೇಳ್ದಾಗ ವಾಪಸ್ ಕೊಡ್ತೀನಿ ಕೊಡು, ನಾನು ಇಟ್ಕೊಂತೀನಿ ಅಂತ ಹೇಳಿ ಇಸ್ಕೊಂಡು ಐವತ್ತು ಸಾವಿರ ರೂಪಾಯಿನ. ಆದರೆ ಎಲ್ಲೂ ಕೈಗೂ ಬಾಯಿಗೂ ಸಿಗ್ತಾ ಇಲ್ಲ, ಏನು ಮಾಡೋದು ಹೇಳು? ಹಾಂ,
ನಿನ್ ತಲೆ ನೀನ್ ಕದ್ಕೊಂಡೋಗಿ ಮಾರಿರೋದಕ್ಕೆ ಬೇಜಾರಿಲ್ಲ, ದುಡ್ಡು ತಗೊಂಡೋಗಿ ಯಾವನ್ಗೋ ಕೊಟ್ಟಿದ್ಯಲ್ಲ. ಹಾ, ನಿನ್ನ ಹತ್ರನೇ ಇಟ್ಕೊಂಡಿದ್ದೆ, ಇವಾಗ ನಿಮ್ಮ ಅಮ್ಮಗೆ ಅದೇ ದುಡ್ಡು ವಾಪಸ್ ಕೊಡ್ಬೋದಿತ್ತು ತಾನೇ? ಹಾ, ಹೆಂಗಾದ್ರೂ ಮಾಡ್ಕೆ, ನನಗೇನಂತೆ. ಈಗ ನೋಡಿದ್ರೆ ಸಿ ಸಿ ಕ್ಯಾಮ್ರಾ ಕಿತ್ ಬಿಸಾಕ್ತೀನಿ ಅಂತ ಹೇಳ್ತಾ ಇದ್ಯಾ. ಹಾ, ಏನಂದೆ? ಸಿ ಸಿ ಕ್ಯಾಮ್ರಾನ ಕಿತ್ ಬಿಸಾಕ್ತಾನಂತ ಈ ನನ್ ಮಗ? ಹಾ, ಈಗ ಮಾಡಿರೋದೇ ಸಾಲ್ದಂತ. ಏ ಜಗ್ಗು, ನಿನ್ಗೆ ಬುದ್ಧಿದ್ಯಾ ಐತೋಗಿಲ್ವ ತಲೆಗೆ?
ಅಯ್ಯೋ ಅಮ್ಮ, ನಾನೆಲ್ಲ ಹೇಳ್ದೆ? ನಾನು ಹೇಳೇ ಇಲ್ಲ ಹಂಗಂತ, ಸುಮ್ಮನೆ ಹೇಳ್ತಾ ಇದ್ದಾಳೆ ಅಷ್ಟೇನೆ. ನಾನು ಆ ಸಿ ಸಿ ಕ್ಯಾಮ್ರಾಯಿಂದಾನೇ ತಾನೇ ನಾನು ಸಿಗಾಕೊಂಡಿದ್ದು, ಇಲ್ಲಿದ್ರೆ ನಂದಿನಿ ಹಸು ಎಕ್ಕುಟ್ಕೊಂಡು ಹೋಗೋದು. ಅವಳಿಗೆ ಸರಿಯಾಗಿ ಬುದ್ಧಿ ಬರೋದು ನಂದಿನಿಗೂ ಸಿದ್ದನಿಗೂ ಅಂತ ನಾನು ಹೇಳ್ತಿದ್ದೆ ಅಷ್ಟೇನೆ. ಹಾಂ, ಆ ಸಿ ಸಿ ಕ್ಯಾಮ್ರಾ ನಾನೇ ಕಿತ್ತಾಕ್ತೀನಿ ಅಂತ ಹೇಳಿಲ್ಲ.
ಹಾ ಹಾ ಕಿತ್ತಾಕ್ತೀನಿ ಅಂತ ಹೇಳಿಲ್ವಂತೆ. ಈಗ ತಾನೇ ನಿನ್ ಹೇಳ್ತಿದ್ಲಲ್ಲೋ? ಹಾ, ನೀನ್ ಹೇಳಿದ್ಕೆ ಸಾಮಾನ್ಯ ಇದ್ದಾನಲ್ಲ ನೀನು. ಹಾ, ಎಲ್ಲಿ ದುಡ್ಡು? ಅವ್ನು ಯಾವನ್ಗೋ ನವೀನ್ಗೋ ಯಾವನ್ಗೋ ಕೊಟ್ಟಿದ್ದೀನಿ ಅಂದಲ್ಲ, ಇಸ್ಕೊಂಬತ್ತೀನಿ ಅಂದಲ್ಲ, ಯಾವಾಗ ಇಸ್ಕೊಂಬತ್ತೀನಿ ಇನ್ನನ? ಹಾ, ಫೋನ್ ಮಾಡ್ದೇನೋ? ಇಲ್ಲಿಗೆ ಬಾ ಅಂತಾನ, ಫೋನ್ ಮಾಡು ಅಂತ ಹೇಳಿದೆ ತಾನೆ?
ಅಯ್ಯೋ ಅಮ್ಮ, ಫೋನ್ ಮಾಡಿದ್ದೀನಿ, ಬರ್ತೀನಿ ಅಂತ ಹೇಳವನೆ. ಅದೇನೋ ದುಡ್ಡಿಲ್ವಂತೆ ಸದ್ಯಕ್ಕೆ, ಅದಕ್ಕೆ ಇನ್ನೊಂದು ಎರಡು ದಿವಸ ಬಿಟ್ಟು ಕೊಡ್ತೀನಿ ಅಂತ ಹೇಳ್ದ. ಏನೋ ಬಳಸ್ಕೊಂಬಿಟ್ಟೆವನಂತೆ ಆ ದುಡ್ಡ.
ಯಾವಾಗ ಬರ್ತಾನೆ? ಯಾವಾಗ್ಲೂ ಬರ್ತಾನೆ? ಹಾ,
ಅಯ್ಯೋ ಅಮ್ಮ, ಈಗ ಬರ್ತೀನಿ ಅಂತ ಹೇಳವನೆ, ಬರ್ದಿದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೇನೆ ನಮ್ಮಮ್ಮಯ್ಯ, ಸುಮ್ಮನೆ ಬಾ ಅಂತ ಹೇಳಿದ್ದೀನಿ, ಅದಕ್ಕೆ ಬರ್ತೀನಿ ಅಂತ ಹೇಳವನೆ, ಇರು ಬರ್ತಾನೆ.
ಇವತ್ತೇನ ಬರಬಾರ್ದಲ್ಲ, ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ. ಇವನ್ ಜೊತೆಗೆ ಅವನು ಶಾಮೀಲಾಗ್ಯವನೇ ಹೊಸ ಕದಿಯಕ್ಕೆ ಅಂತಾನೆ. ಹಾ, ಆ ನವೀನನ್ನ ಅವನು ಬರೇ ಕಂಡರ್ ದುಡ್ಡು ತಿಂದು ಉದ್ಧಾರ ಆಗ್ತಾನೆ. ಆ ದಿವ್ಯದ ದುಡ್ಡು ತಿಂದ ಇಷ್ಟು ದಿನ, ಈಗ ನೀನ್ ಬೇರೆ ಕೊಡ್ತಾ ಇದೀಯ ಅವನಿಗೆ? ಹಾ, ಸೋಂಬೇರಿ ತರ ಅಲಿತಾ ಇದ್ದಾನೆ. ಹಾ, ಅವನ ಜೊತೆಗೆ ನಾನು ಸೇರಿದ್ರೆ ಅಷ್ಟೇ, ನೀನು ಕೆಟ್ಟ ಮೆಟ್ಟಿಡಿತ್ಯ. ಸುಮ್ಮನೆ ದುಡ್ಡು ಇಸ್ಕೊಂಬತ್ ಕಲ್ತ. ಎಷ್ಟು ಕೊಟ್ಟಿದ್ದೆ ಅವನಿಗೆ? ಹಾ,
ಅದು ಅದು ಐವತ್ತು ಸಾವಿರ ಕೊಟ್ಟಿದ್ದೆ ಕಣಮ್ಮ, ಹತ್ತು ಸಾವಿರ ನಾನು ಖರ್ಚು ಮಾಡಿದ್ದೆ, ಐವತ್ತು ಸಾವಿರ ಅವನ ಕೈ ಕೊಟ್ಟಿದ್ದೆ. ಬರ್ತಾನಂತೆ ಇವಾಗ, ಇರು.
ಹ್ಮ್, ಬರ್ಬಾರ್ದಲ್ಲ, ಹೋಗಿ ಪೊಲೀಸ್ನವ್ರು ಹಿಡ್ಕೊಡ್ತೀನಿ. ಇವನು ಅವನ ಜೊತೆಗೆ ಶಾಮೀಲಾಗಿದ್ದ, ಹೇಳ್ಕೊಂಡು ಹೋಗ್ರಿ ಇವನು ಅಂತಾನೆ. ಹಾ,
ಅತ್ತೆ, ನಾನು ಹೇಳ್ತೀನಿ ಇವನಿಗೆ, ನಮ್ಮ ಬಾಮ ಇದುಗೆ ಇಂಥವೆಲ್ಲ ಮಾಡಬೇಡ ಕಣೋ ಅಂತಾನ. ನೋಡು ಎಂಥ ತಪ್ಪು ಕೆಲಸ ಮಾಡ್ಯವನಿ.
ಏ ಜುಂಜ, ಬಾಯಿ ಮುಚ್ಕೊಂಡು ನಿಂತ್ಕ. ನಿನ್ ಜೊತೆಗೆ ಸೇರಿದ್ಕೇನೆ ನನ್ ಮಗ ಕೆಟ್ಟ ಮೆಟ್ಟಿರೋದು. ನಿಮ್ಮ ಅಮ್ಮ ಎಲ್ಗೋದ್ಲು? ಹಾ
ಅಮ್ಮಯ್ಯ ಮನೆ ಕಂಡೈತಿ. ಹಾಂ,
ಹ್ಮ್, ನೋಡು ಇಲ್ಲಿ ಇಷ್ಟೊಂದು ಜಗಳ ನಡೀತೈತೆ, ಏನು ಚಿಂತೆ ಇಲ್ಲ ಮಂಗೆ ಮನಿಕೊಂಡಿದ್ದಾಳು ನಿಮ್ಮಮ್ಮಯ್ಯ. ಹಾ, ಯಾವಾಗ ಹೋಗ್ತಾಳಂತೆ ನಿಮ್ಮೂರಿಗೆ?
ಗೊತ್ತಿಲ್ಲ ಅತ್ತೆ ಯಾವಾಗ ಹೋಗುತ್ತೆ ಅಂತನ.
ಹಾ, ಹೋಗಲ್ಲ ಬಿಡು, ಇಲ್ಲಿ ಬಿಟ್ಟಿ ಕುಳು ತಿನ್ಕೊಂಡು ಬಿದ್ದಿದ್ದಾಳಲ್ಲ ಅದಕ್ಕೆ. ಹಾ, ಆದಷ್ಟು ಬೇಗ ಊರಿಗೆ ಹೋಗು ಅಂತ ಹೇಳು.
ಅಯ್ಯೋ ಅತ್ತೆ, ನಮ್ಮ ಅಮ್ಮ ಊರಿಗೆ ಹೋಗ್ಬೇಕು ಅಂದರೆ ನಾನು ನನ್ನ ಹೆಂಡ್ತಿನೂ ಅವ್ರ ಜೊತೆಗೆ ಹೋಗ್ಬೇಕಂತೆ. ಮಾಯ ಬಂದರೆ ಬರ್ತಾಳೆ ಅವಳು ಬಾ ಅಂತಂದರೆ, ಹಾಂ ನಾನು ಹೋಗ್ಬೇಕು ಅಂತೆ. ನಾನು ಹೋಗ್ಲಾ ಮಾಯನ ಕರ್ಕೊಂಡು?
ಹಾ, ನನ್ನ ಮಗಳು ಯಾಕೆ ಬರ್ತಾಳೆ ನಿಮ್ಮಮ್ಮನ ಸೇವೆ ಮಾಡಕ್ಕೆ? ಹಾ, ಎಂದಿಗೂ ಬರಲ್ಲ, ನೀನ್ ಇಲ್ಲೇ ಇರ್ಬೇಕು. ನಿಮ್ಮ ಅಮ್ಮನ ನಾವು ಹೋಗು ಅಂತ ಹೇಳು ಅಷ್ಟೇನೆ. ಹಾ.
ಅಯ್ಯೋ ಅತ್ತೆ, ಅದು ಆಗಲ್ಲ. ನಾನು ಹೇಳಿದ್ರೆ ಹೋಗಲ್ಲ, ನೀವು ಹೇಳಿದ್ರೇ ಹೋಗಲ್ಲ. ಇನ್ನು ನಾನು ಹೇಳಿದ್ರೆ ನನ್ನೇ ಬಾಯಿ ಮುಚ್ಚಿಸ್ತಾರೆ ಅಷ್ಟೇನೆ.
ಜಗ್ಗು ಜಗ್ಗು ಜಗ್ಗು, ನಾನು ನವೀನ ಬಂದಿದ್ದೀನಿ ಬಾರೋ. ಅಮ್ಮ, ನವೀನ ಬಂದಿದ್ದಾನಂತೆ, ನಡಿ ಹೋಗೋಣ. ಆಂಟಿ ನೀವಾ?
ಹ್ಞೂ, ನಾನೇನೆ. ಎಲ್ಲ ಎಲ್ಲ ದುಡ್ಡು ನನ್ನ ಮಗನ್ ತಗೆ ದುಡ್ಡು ಇಸ್ಕೊಂಡು ಏನೋ ಮಾಡ್ದೆ? ಹಾ, ತತ್ತ ದುಡ್ಡ.
ಅಯ್ಯೋ ಆಂಟಿ, ನನ್ನ ಹತ್ರ ದುಡ್ಡಿಲ್ಲ, ನಾನು ಏನಕ್ಕೋ ಬಳಸ್ಕೊಂಬಿಟ್ಟೆ. ಅದು ಇಷ್ಟು ಬೇಗ ಅವ್ನು ಜೈಲಿಂದ ಬಿಡುಗಡೆ ಆಗ್ತಾನೆ ಅಂತ ಗೊತ್ತಿರಲಿಲ್ಲ, ಅದಕ್ಕೇನೆ ಬಿಡು ಅವ್ನು ಜೈಲಿಂದ ಬಂದಮೇಲೆ ಕೊಟ್ಟರೆ ಆಯಿತು ಅಂತ ನನಗೆ ಸ್ವಲ್ಪ ಏನೋ ಎಮರ್ಜೆನ್ಸಿ ಇತ್ತು, ಅದಕ್ಕೆ ಬಳಸ್ಕೊಂಡೆ. ನನ್ನ ಹತ್ರ ದುಡ್ಡಿಲ್ಲ ಆಂಟಿ, ಇದ್ದಿದ್ರೆ ಕೊಡ್ತಿದ್ದೆ, ನೀವೇನು ಹಿಂಗೆ ಹಿಂಸೆ ಕೊಡ್ತೀರಲ್ಲ, ಪೊಲೀಸ್ನವ್ರಿಗೆ ಕಂಪ್ಲೇಂಟ್ ಕೊಡ್ತೀನಿ ಹಂಗೆ ಹಿಂಗೆ ಅಂತಾನ. ನಾನೇನು ಇವನೇನು ಕೇಳಿರಲಿಲ್ಲ ದುಡ್ಡು ಕೊಡಪ್ಪ ಅಂತಾನ, ಅವನೇ ನಿನ್ನ ಹತ್ರ ಇಟ್ಕೊಂಡಿರು, ನಾನು ಜೈಲಿಂದ ಬಂದ ತಕ್ಷಣ ಇಸ್ಕೊಂತೀನಿ ಹಂಗೆ ಹಿಂಗೆ ಅಂತ ಹೇಳಿದ್ದ. ಅವನೇನು ಬರೋದು ಲೇಟು ಅಂತ ನಾನು ಬಳಸ್ಕೊಂಡೆ ಅಷ್ಟೇನೆ, ನೀವೇ ನಿಂಗೆ ಎದುರಿಸಿ ಇದು ಮಾಡ್ತೀರಲ್ಲ.
ಬಳಸ್ಕೊಂಡಂದ್ರೆ ಅಂದ್ರೆ ಹಾ ಏನ್ ಅರ್ಥ? ಐವತ್ ಸಾವಿರ ರೂಪಾಯಿ ಏನು ಹತ್ತು ರೂಪಾಯಿ ಇಲ್ಲ ಇಪ್ಪತ್ತು ರೂಪಾಯಿ ಇಲ್ಲ, ನಮ್ ಕೈಯಿಂದ ಕೊಟ್ಟಿದೀವಿ ಆ ನಂದಿನಿಗೆ. ನಮ್ಮ ಹಸುನ ಅವ್ರು ಹೊಡ್ಕೊಂಡು ಹೋಗ್ಯವ್ರೆ. ಈಗ ಅದೆಲ್ಲ ಬೇಕಾಗಿಲ್ಲ, ನಾವು ಇನ್ನೊಂದು ಹೊಸ ತರಲೇಬೇಕು. ಐವತ್ ಸಾವಿರ ಅರ್ಜೆಂಟ್ ಕೊಡ್ಬೇಕು ನೀನು, ಇಲ್ದಿದ್ರೆ ನಿನ್ನ ಜೈಲಿಗೆ ಕಳಿಸ್ಬಿಡ್ತೀನಿ. ಹಾ
ನೋಡಿ ಆಂಟಿ, ನೀವೇನು ನಿಮ್ಮ ಹತ್ರ ನಾನು ದುಡ್ಡು ಇಸ್ಕೊಂಡಿಲ್ಲ, ನೀವು ಮಾತಾಡಬೇಡಿ, ಸುಮ್ಮನೆ ಇರ್ರಿ. ನಾನು ಜಗ್ಗು ಹತ್ರ ಹೇಳ್ತೀನಿ. ಹಾಂ, ನೀವ್ಯಾರು ನನಗೆ ಕೇಳಕ್ಕೆ? ನೀವೇನಾದರೂ ನೋಡಿದ್ರಾ ಕೊಟ್ಟಿರೋದ, ಅಥವಾ ಏನಾದರೂ ಸಾಕ್ಷಿ ಬಂದಿದ್ರಾ? ನಿಮ್ಮ ಕೈಯಿಂದ ಏನಾದರೂ ದುಡ್ಡು ಇಸ್ಕೊಂಡಿದ್ನಾ? ಜಗ್ಗು ಅವನಾಗೆ ಅವ್ನು ತಂದು ಕೊಟ್ಟಿದ್ದು.
ನೋಡ್ದೇನು ನೋಡು ಹೆಂಗ್ ಮಾತಾಡ್ತಾನೆ ಅಂತನ ಕೇಳುವ, ನೀನೇ ಕೇಳ್ಬೇಕಂತೆ, ನಾನ್ ಕೇಳಂಗಿಲ್ವಂತೆ ಅವನಿಗೆ. ಹಾ ಅದೆಲ್ಲ ಬೇಕಾಗಿಲ್ಲ, ಇನ್ನೊಂದು ವಾರದೊಳಗಡೆ ನನಗೆ ದುಡ್ಡು ಬೇಕು.
ಸ್ವಲ್ಪ ದಿನ ಆದಮೇಲೆ ಇಸ್ಕೊಂತೀನಿ ಅಂತ ನಿನ್ನ ಕೈ ಕೊಟ್ಟಿದ್ರೆ ನೀನು ನೋಡಿದ್ರೆ ಬಳಸ್ಕೊಂಡಿದ್ದೀನಿ ಅಂತ ಹೇಳಿ ಹಿಂಗೆ ಕೈ ಎತ್ತಿದ್ರೆ ಹೆಂಗಲ್ಲ? ಹಾಂ, ನೀನು ನಂಬಿ ದುಡ್ಡು ಕೊಟ್ಟಿದ್ದಕ್ಕೆ ಹಿಂಗೆ ಮಾಡೋದು? ನೋಡ ನಮ್ಮ ಅಮ್ಮಯ್ಯ ನನ್ನ ಮೇಲೆ ಎಗರಾಡ್ತೈತೆ, ಕೊಡು ಸುಮ್ಮನೆ ದುಡ್ಡ. ಲೋ ಜಗ್ಗು, ಕೊಡ್ತೀನಿ ಸುಮ್ಮನಿರಲ್ಲ ಒಂದು ಸ್ವಲ್ಪ ದಿನ. ಈಗ ಇಲ್ಲದೆ ಇರೋದನ್ನ ಎಲ್ಲಿಂದ ತಂದು ಕೊಡಲಿ? ಕೊಡು ಕೊಡು ಅಂತಂದರೆ ಹಾಂ, ನನಗೆ ಒಂದು ತಿಂಗಳು ಟೈಮ್ ಕೊಡು.
ಹಾ ಒಂದ್ ತಿಂಗಳು, ಒಂದ್ ತಿಂಗಳಂತೆ, ಒಂದ್ ತಿಂಗಳು, ಒಂದ್ ವಾರ ಅಷ್ಟೇ ಟೈಮು ನಿನಗೆ.
ಆಂಟಿ, ಒಂದು ವಾರಕ್ಕೆಲ್ಲ ಕೊಡೋಕ್ಕಾಗಲ್ಲ, ಒಂದು ತಿಂಗ್ಳಿಗೆ ಮೇಲೆ ನನಗೆ ಟೈಮ್ ಬೇಕು, ಆಮೇಲೆ ಕೊಡ್ತೀನಿ, ಸುಮ್ಮನೆ ಇರ್ರಿ. ನಾನು ಯಾರಿಗೋ ಸಾಲ ಕೊಡಬೇಕಾಗಿತ್ತು, ಅವ್ರು ಪೀಡ್ಸರು, ಅದಕ್ಕೆ ಈ ದುಡ್ಡಿತ್ತಲ್ಲ. ಜಗ್ಗು ಹೆಂಗೂ ಜೈಲಿಗೆ ಹೋಗವನೇ, ಬರೋದು ಎಷ್ಟೊತ್ತು ದಿನ ಆಗುತ್ತೋ ಏನೋ ಗೊತ್ತಿಲ್ಲ, ಬಂದಮೇಲೆ ಕೊಟ್ಟರಾಯ್ತು ಅಂತ ಹೇಳಿ ಕೊಟ್ಟಿದ್ದೀನಿ. ಈಗ ಇದ್ಕಿದ್ದಂಗೆ ಐವತ್ತು ಸಾವಿರ ಅಂದರೆ ಎಲ್ಲಿಂದ ತಂದು ಕೊಡಲಿ? ಹಾಂ
ಇಲ್ಲಿಂದ ಅಂದ್ರೆ ನಿಮ್ ಮನೆ ಹೊಲ ಎಲ್ಲ ನಾ ಮಾರಾದ್ರೂ ಕೊಡು, ನಮಗೇನಂತೆ? ಹಾ ನಮ್ ದುಡ್ಡು ತಿಂದು ನೀನ್ ಹೆಂಗೋ ಸಾಲ ತೀರಿಸ್ತೀಯ, ನಾವೇನ್ ಮಾಡ್ಬೇಕು? ಹಾ ಜಗ್ಗುನು ಏನೋ ತಕೊಂಡು ಬಾಸ ನಮ್ಮಂಗಾಗೈತೆ, ಅದೆಲ್ಲ ಬೇಕಾಗಿಲ್ಲ, ಒಂದ್ ವಾರಕ್ಕೆ ಕೊಟ್ಟು ಬಿಡ್ಬೇಕು ದುಡ್ಡ. ಹಾ ಇಲ್ಲಾಂದ್ರೆ ನಿಮ್ ಮನೆ ಹತ್ರ ಬಂದು ಗಲಾಟೆ ಮಾಡ್ಬಿಡ್ತೀನಿ ನಾನು. ಹಾ
ನೋಡಿ ಆಂಟಿ, ನೀವು ಹಿಂಗೆ ಎಲ್ಲನ ಬೆದರಿಕೆ ಹಾಕೋದು ಸರಿ ಇರಲ್ಲ. ಹಾಂ, ನಿಮಗೂ ನನಗೂ ಯಾವ ಸಂಬಂಧನೂ ಇಲ್ಲ, ನೀವು ದುಡ್ಡನ್ನು ಕೊಟ್ಟಿಲ್ಲ, ನೀವು ಸುಮ್ಮನೆ ನಿಂತ್ಕೋಬೇಕು. ನಾನು ಜಗ್ಗು ಹತ್ರ ಮಾತಾಡ್ತಾ ಇದ್ದೀನಿ. ಹಾಂ, ನೀವು ಹಿಂಗೆಲ್ಲ ಆವಾಜ್ ಹಾಕಿದ್ರೆ ಅಷ್ಟೇನೆ, ನಾನು ದುಡ್ಡೇ ಕೊಡಲ್ಲ. ಏನು ಮಾಡ್ಕೊಂತೀರಾ ಮಾಡ್ಕೊಳ್ರಿ.
ಅಯ್ಯೋ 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 ಅಯ್ಯೋ, ನಮ್ ದುಡ್ಡು ತಗೊಂಡು ನನಗೆ ಯಾವಾಗ ಜಾಸ್ತಿ ದುಡ್ಡು ಕೊಡಲ್ಲ, ಏನ್ ಮಾಡ್ಕೊಂತೀರಾ ಮಾಡ್ಕೇಳ್ರಿ ಅಂತನಾ? ಏ ಜಗ್ಗು, ನಿನಗ್ ಬಡಿಬೇಕು, ಯಾಕನ ತಕೊಂಡು ಹೋಗಿ ಹೋಗಿ ಎಂತನ ಕೈಗೆ ದುಡ್ಡು ಕೊಟ್ಟಿದ್ಯಲ್ಲ, ಹಾ ಕಳ್ತನ ಮಾಡಿದ್ದು ಅಲ್ದೇನೆ ಅದನ್ನ ಮಾರಿ ಈ ನನ್ ಮಗನ ಕೈಗೆ ದುಡ್ಡು ಕೊಟ್ಟು ಈಗ ನಾವೇನೇ ಮಾತ್ ಕೇಳಂಗಾಗೈತಲ್ಲೋ.
ಅಯ್ಯೋ ಅಮ್ಮ, ನೀನು ಹಿಂಗೆಲ್ಲ ಎಗರಾಡ್ಬೇಡ, ಸುಮ್ಮನಿರಮ್ಮ, ಕೊಡ್ತೀನಿ ಅಂತ ಹೇಳಂತಾನೆ, ಸ್ವಲ್ಪ ದಿನ ಟೈಮ್ ತಗೊಂಡು ಕೊಡ್ತಾನೆ, ನೀನು ಸುಮ್ಮನಿರು, ನಾನೆಲ್ಲ ಮಾತಾಡ್ತೀನಿ.
ಅದೇನ್ ಮಾತಾಡ್ತೀಯ ಮಾತಾಡು, ಅದೆಲ್ಲ ಬೇಕಾಗಿಲ್ಲ, ನನಗೆ ದುಡ್ಡು ಬೇಕು ಅಷ್ಟೇನೆ. ಎಲ್ಲಿಂದ ತಂದು ಕೊಡ್ತೀಯ ಅಂತ ಗೊತ್ತಿಲ್ಲ, ಹೆಂಗಾದ್ರೂ ಮಾಡಿ ಅವನ ಹತ್ರ ನೀನು ವಸೂಲಿ ಮಾಡಿ ನನ್ನ ಕೈ ಕೊಡ್ಬೇಕು.
ಲೋ ಬೇಗ, ಆದಷ್ಟು ಬೇಗನ ತಂದು ಕೊಡಪ್ಪ ಸ್ವಾಮಿ. ಆಯ್ತು ಕಣೋ ಜಗ್ಗು, ತಂದು ಕೊಡ್ತೀನಿ. ಸ್ವಲ್ಪ ಒಂದು ತಿಂಗಳು ಟೈಮ್ ಕೊಡು, ಬರ್ತೀನಿ, ನನಗೆ ಕೆಲಸ ಇದ್ದಾವೆ. ಅಮ್ಮ, ಒಂದು ತಿಂಗಳಾದ್ಮೇಲೆ ಕೊಡ್ತಾನಂತೆ, ನಡಿ.
ಎಲ್ಲ ನನ್ನ ಕರ್ಮ, ಥೂ. ಎಲ್ಲ ಒಳ್ಳೇದಾಯ್ತಪ್ಪ, ಯಾವ ತೊಂದ್ರೆನೂ ಇಲ್ಲ ಅಂತ ನಾ ಖುಷಿಯಾಗಿದ್ದಾಗ ಒಂದ್ರಿಂದೊಂದು ಒಂದ್ರಿಂದೊಂದು ತೊಂದ್ರೆನೇ ಸಿಗಾಕಂತ ಇದೀವಲ್ಲ ನಾವು. ಆ ನಿಮ್ಮ ಅತ್ತೆ ಬೇರೆ ಇಲ್ಲೇ ಬಂದು ಕುಕ್ಕರಿಸ್ಕೊಂಡವಳೆ. ಈಗ ಈ ಮಾಯರತ್ತೆ, ಈ ಜುಂಜರ ಅವರಮ್ಮಯ್ಯ, ಅವಳು ಬೇರೆ ಮನೆಗೆ ಇಂದ ವಾಚಿ ಕಳ್ಸಕ್ ಆಗ್ತಿಲ್ಲ. ಇಲ್ಲಿ ನೋಡಿದ್ರೆ ನೀನು ಹೊಸ ಕತ್ಕೊಂಡೋಗಿ ಮಾರಿ ಇವನ್ ಕೈಗೆ ದುಡ್ಡು ಕೊಟ್ಟಿದ್ಯಾ? ಹಾ ನಮ್ಮ ಹೊಸನೂ ಹೋಯ್ತು, ನಮ್ಮ ದುಡ್ಡುನು ಹೋಯ್ತು, ಎಲ್ಲಾನ ಬರೀ ಇಂಥವೇ ಪ್ರಾರಬ್ಧಗಳು ನನಗೆ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.